ಒಂದು ಕಿವಿ ಮಾತು, ಒಂದು ಸ್ವಲ್ಪ ಒಂದು ಸ್ವಲ್ಪ ಬಿಸ್ನೆಸ್ ಬಗ್ಗೆನೂ ತಿಳ್ಕೊಂಡು ದಯವಿಟ್ಟು ಸಿನಿಮಾ ಮಾಡಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈಗ ಆ ವಿಷಯದಲ್ಲಿ ನಮಗೆ, ಈಗ ನಾನು ಬೇಸಿಕಲಿ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಅನುಕೂಲ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೆಲ್ಲ ತಿಳ್ಕೊಳ್ಳಿ. ನೆಕ್ಸ್ಟ್ ಸಿನಿಮಾ ಮಾಡಿದವರು ಈಗ ಒಂದು ಹೋಟ್ಲು ಬಿಸ್ನೆಸ್ ಮಾಡಬೇಕು ಅಂತ ಅಂದರೆ ಫಸ್ಟ್ ಹೋಗಿ ಏರಿಯಾ ಸರ್ವೆ ಮಾಡ್ತೀರಾ, ಅಲ್ಲಿ ಅಕ್ಕಪಕ್ಕ ಯಾವುದಾದ್ರೂ ಹೋಟ್ಲ್ ಇದೆಯಾ, ಈ ಏರಿಯಾದಲ್ಲಿ ವೆಜ್ ಇದೆಯಾ, ನಾನ್ ವೆಜ್ ಇದೆಯಾ, ಹೆಂಗೆ ಸರ್ವೆ ಮಾಡ್ತೀರಿ? ಒಂದು ಬಟ್ಟೆ ಅಂಗಡಿ ಓಪನ್ ಮಾಡಬೇಕಾದ್ರೆ ಅಲ್ಲಿ ಕಾಲೇಜ್ ಕ್ರೌಡ್ ಇದೆಯಾ, ಏನೇ ಒಂದು ಓಪನ್ ಮಾಡಬೇಕಾದ್ರೂ ಒಂದು ಸರ್ವೆ ಮಾಡೇ ಮಾಡ್ತಾರೆ ಪ್ರತಿಯೊಬ್ಬರು. ಆದರೆ ನಾನು ಅಬ್ಸರ್ವ್ ಮಾಡಿರೋದು, ಸಿನಿಮಾ ಮಾಡ್ಬೇಕಾದ್ರೆ ಯಾರೂ ಸರ್ವೆ ಮಾಡಲ್ಲ, ಬ್ಲೈಂಡಾಗಿ ಬರ್ತಾರೆ, ಸಿನಿಮಾ ಮಾಡ್ತಾರೆ, ಆಮೇಲೆ ಬಾಯಿಗೆ ಬಂದಂಗೆ ಬೈಕೊಂಡು ಇಂಡಸ್ಟ್ರಿ ಬಗ್ಗೆ ಬೈತೀರ. ದಯವಿಟ್ಟು ಇಂಡಸ್ಟ್ರಿಗೆ ಬೈಯೋ ಯೋಗ್ಯತೆ ಅಧಿಕಾರ ಯಾರಿಗೂ ಇಲ್ಲ. ಯಾಕೆ ಅಂತ ಅಂದರೆ ನಿಮ್ಮನ್ನ ಯಾರು ಇಲ್ಲಿ ಕರೆಯಲ್ಲ ಅಲ್ವಾ? ನೀವಾಗ ನೀವು ಬಂದು ಸಕ್ಸಸ್ ಸಿಕ್ಕಿದ್ರೆ ಹೊಗಳೋದು, ಫೇಲ್ಯೂರ್ ಆದರೆ ಬೈಯೋದು, ಅದಕ್ಕಿಂತ ಹೆಚ್ಚಾಗಿ ನೀವು ಒಂದು ಸರ್ವೆ ಮಾಡಿಕೊಂಡು ದಯವಿಟ್ಟು ನೆಕ್ಸ್ಟ್ ಸಿನಿಮಾ ಮಾಡಿ ಅಂತ ನಾನು ಹೇಳ್ತೀನಿ. ಒಂದು ಕಿವಿ ಮಾತು ನನ್ನ ಕಡೆಯಿಂದ. ಇನ್ನು ನಮ್ಮನ್ನು ನಂಬಿ ಅವತ್ತು ನಾವು ಸಿನಿಮಾನ ಅನೌನ್ಸ್ ಮಾಡಿದಾಗ ನಾನು ಹೇಳಿದ್ದೆ ಅವತ್ತು, ಆ್ಯಕ್ಚುಲಿ ನೀವು ಯಾವುದಾದ್ರೂ ನಮ್ಮದು ಇದೇ ಜಾಗದಲ್ಲಿ, ನಮ್ಮ ನವರಸಂ ಲಕ್ಕಿ ಸ್ಪಾಟು ಇದೇ ಜಾಗದಲ್ಲಿ ನೀವು ನಂದು ಹಳೇದು ಯಾವುದಾದ್ರೂ ವೀಡಿಯೋ ತೆಗೆದ್ರೆ ನೀವು ಬೇಕಾದ್ರೆ ಹಾಕೋಬೋದು ಅಂದು ಇಂದು ಅಂತ ಬೇಕಾದ್ರು. ನಾನು ಅವತ್ತು ಹೇಳಿದ್ದೆ, ನಾನು ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾಕೆ ಅಂತ ಅಂದರೆ ನಮಗೊಂದು ಮಿನಿಮಮ್ ಒಂದು ಮಿನಿಮಮ್ ಒಂದು ಗೇಜ್ ಮಾಡ್ತೀವಿ, ಆ ನೂರಕ್ಕೆ ಒಂದು ಹತ್ತು ಸಲ ಫೇಲ್ಯೂರು ಆಗ್ಬೋದು, ಬಟ್ ಆಲ್ಮೋಸ್ಟ್ ಗೇಜ್ ಮಾಡ್ತೀವಿ ಇದನ್ನು. ಅವೆಲ್ಲ ನಾವು ಇದು ಜಗದೀಶ್ ಒಬ್ಬಂದೇ ಅಲ್ಲ ಇದು ಐಡಿಯಾ, ಇದ್ರ ಹಿಂದೆ ತುಂಬ ಜನ ನನ್ನ ಸಪೋರ್ಟ್ ಮಾಡಿದ್ದಾರೆ. ನಾನೇನಕ್ಕೆ ಈ ಮಾತು ಹೇಳ್ತೀನಿ ಅಂತ ಅಂದರೆ, ಜಗದೀಶ್ ಥರ ಎಲ್ರಿಗೂ ಆಪರ್ಚುನಿಟಿ ಸಿಗಲ್ಲ. ಇವತ್ತು ನನ್ನ ಹತ್ರ ಬಂದು ತುಂಬ ಜನ ನನ್ನ ಹತ್ರ ಮಾತಾಡ್ತಾರೆ. ಈಗ ನಾನು ಯೋ ಕಾರ್ತಿಕ್ ಅವರು ಯೋಗಿಯವರು ಇದ್ದಾಗೆಲ್ಲ ತುಂಬ ಜನ ಹೊಸಬ್ರು ಬರ್ತಾರೆ. ಪಾಪ ಅವ್ರ ಪಾಡ್ ನೋಡಿದ್ರೇ ಒಂಥರ ಅಯ್ಯೋ ಅನ್ಸುತ್ತೆ. ಸಿನಿಮಾ ಮಾಡಿರ್ತಾರೆ, ಒಬ್ಬ ಪ್ರೊಡ್ಯೂಸರ್ ಇರ್ತಾರೆ, ಒಬ್ಬ ತುಂಬ ರೆಪ್ಯೂಟೆಡ್ ಫ್ಯಾಮಿಲಿ ಇರ್ತಾರೆ, ಅಲ್ಲಿ ಬಂದು ಸ್ಟ್ರಗಲ್ ಪಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ದಯವಿಟ್ಟು ಸಿನಿಮಾ ಬಗ್ಗೆ ತಿಳ್ಕೊಂಡು ಸಿನಿಮಾ ಮಾಡಿ ಅಂತ ಈ ಮೂಲಕ ಎಲ್ರಿಗೂ ಕೂಡ ನಾನು ಒಂದು ಒಂದು ಜಸ್ಟ್ ಇನ್ಫಾರ್ಮೇಷನ್ ಅಷ್ಟೇ ನಾನು ಕೊಡೋದು. ಆ್ಯಸ್ ಯೂಸ್ವಲ್ ನಮಗೆ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇತ್ತು ಈ ಸಿನಿಮಾಗೆ. ಹಾಗಾಗಿ ಆಮೇಲೆ ನಮಗೆ ಏರಿಯಾಗಳು ತಗೊತಾರೆ. ಫಸ್ಟು ನಮ್ಮ ಗೋಕುಲ್ ರಾಜ್ ಅವರು ಎಂಟೈರ್ ಕರ್ನಾಟಕ ಕೇಳ್ತಾರೆ. ಕೇಳಿ ನನ್ನ ಮೇಲೆ ಒಂದು ಕಂಪ್ಲೇಂಟು ಬೇರೆ, ಕೊಡಲಿಲ್ಲ ಕೊಡಲಿಲ್ಲ ಸಿನಿಮಾನ ಅಂತ ಅವರು. ನಾನು ಅವ್ರಿಗೆ ಹೇಳ್ತೀನಿ, ಸರ್ ನಿಮ್ಗೆ ಒಂದು ಏರಿಯಾ ಕೊಡ್ತೀನಿ, ಯಾಕೆಂದರೆ ಈ ಸಿನಿಮಾನ ನಾವು ಬೇಸಿಕಲಿ ನಾನೇ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಎಲ್ಲ ಏರಿಯಾ ಕೊಡೋಕ್ಕಾಗಲ್ಲ ಸರ್. ಅದು ಏನಾಗುತ್ತೆ ಅಂತಂದರೆ ಸರ್, ಸಿನಿಮಾ ತೆಗೆದು ನಿಮ್ಗೆ ಎಲ್ಲ ಏರಿಯಾ ನಾವು ಕೊಟ್ಟಿದ್ರೆ ಇವನು ಏನೋ ಸಿನಿಮಾ ಕೊಟ್ಬಿಟ್ನಲ್ಲ, ಏನೋ ಡಮ್ಮಿ ಇರಬೇಕೇನೋ ಇದು, ಅದಕ್ಕೆ ಸೇಫ್ ಆಯ್ತಾ ಅವನು ಹಿಂಗೆ ಅನ್ನೋದು. ಅಲ್ಲ, ನನ್ನ ಹತ್ರ ಹುಬ್ಳಿ ಏರಿಯಾ ಅಭಿನವ್ ಎಂಟರ್ಪ್ರೈಸಸ್ ಅಂತ ತಗೊತಾರೆ, ಅವರು ದೊಡ್ಡ ರೇಟ್ ಕೊಟ್ಟು ತಗೋತಾರೆ. ಆ ರೇಟ್ ಕೊಡೋದ್ಕಿಂತ ಹೆಚ್ಚಾಗಿ ನಮಗೊಂದು ಭಯ ಇರುತ್ತೆ, ಪಾಪ ಇಷ್ಟು ರೇಟ್ ಕೊಟ್ಟವ್ರೆ ವರ್ಕೌಟ್ ಆಗುತ್ತೋ ಇಲ್ವೋ ಏನಪ್ಪ ಅಂತ ಅಂದ್ಬಿಟ್ಟು. ಬಟ್ ಕಂಟೆಂಟ್ ನೋಡಿದ್ರೆ ಈಸಿಯಾಗಿ ವರ್ಕೌಟ್ ಆಗುತ್ತೆ ಅಂತ ಅಷ್ಟು ನಂಬಿಕೆ ಇಟ್ಟು ತಗೊಂಡಂಥ ಗೋಕುಲ್ ರಾಜ್ ಅವರು, ಅಭಿನವ್ ಎಂಟರ್ಪ್ರೈಸಸ್ಸು, ಹೈದರಾಬಾದ್ ಕರ್ನಾಟಕ ಒಂದು ನಮ್ಮ ಆನಂದ್ ಅಂತ ಅವರು ಕೊಡ್ತೀವಿ. ಏನು ಅಲ್ಲಿಂದ ಬಂತು ಅಂತಂದರೆ ಶಿವಮೊಗ್ಗ ಏರಿಯಾ ಪಾಪ ಅವರೆಲ್ಲ ಬರಬೇಕಾಗಿತ್ತು, ಅವರೆಲ್ಲ ಅಲ್ಲಿ ಲೋಕಲ್ಸಲ್ಲಿ ಇರೋದ್ರಿಂದ ಬಂದಿಲ್ಲ. ಅವ್ರಿಗೆ ನಾನು ಆ ಏರಿಯಾ ನಾನು ಕೊಟ್ಟು ಇನ್ನೆರಡು ಏರಿಯಾ ನಾನು ಇಟ್ಕೋತೀನಿ. ನನ್ನ ಜಗದೀಶ್ ಫಿಲಮ್ಸಿಂದ ನಾನು ಎರಡು area main B K T ಮತ್ತು C B D Chitradurga Davanagere area ನಾನು ಇಟ್ಕೊಂಡು ಇವೆರಡು ನಾನು ಓನಾಗಿ ರಿಲೀಸ್ ಮಾಡ್ತೀನಿ. ಹೇಳ್ಬೇಕು ಅಂತ ಅಂದರೆ ದಿ ಸಲಗಾನು ನಾನೇ ಮಾಡಿದ್ದೆ. ಸಲಗಾನ ಮೀರಿಸಿ the biggest block buster ಆಗಿರೋ ಸಿನಿಮಾ ನಮ್ಮ ಭೀಮಾ ಅಂತ ಹೇಳೋದಕ್ಕೆ ಒಂದು ಹೆಮ್ಮೆ ನನಗೆ ಅಂತ ಹೇಳ್ತಾ, ಆ ಸಕ್ಸಸ್ ಮೀಟ್ನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆವಾಗ ಪ್ರತಿಯೊಬ್ಬರಿಗೂ thanks ಹೇಳ್ತಾ, ಪ್ರತಿಯೊಬ್ಬರು ನೆನಪು ಮಾಡ್ಕೊಳ್ಳೋಂಥ ಸಮಯ ಬಂದೇ ಬರುತ್ತೆ ಅಂತ ಹೇಳ್ತಾ, ಕೊನೆಯದಾಗಿ ನಮ್ಮ ನ- ನನ್ನ ಭೀಮನಿಗೆ ಒಂದು thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thanks. ಬನ್ನಿ, ನಿಮ್ಮದೇ ಇಟ್ಕೊಂಡವ್ರೆ. ಹಾಂ ಸರ್. ಸರ್, ಈಗ ಸೆಕೆಂಡ್ ವೀಕ್ಗೆ ನನಗೆ ಆಲ್ಮೋಸ್ಟ್ ಎಲ್ಲ ಥಿಯೇಟ್ರು ರಿಟರ್ನ್ ಆಗುತ್ತೆ. ಏಕೆಂತಂದರೆ ಇವತ್ತು ನಾವಿಲ್ಲಿ ಸುಳ್ಳು ಹೇಳ್ಬೋದು, ಇವತ್ತು ಯಾರೇ ಒಂದು ಒಂದು ಆ್ಯಪ್ ಓಪನ್ ಮಾಡಿದ್ರೆ ಈಸಿಯಾಗಿ ಸಿಗುತ್ತೆ. ಎಲ್ಲ ಥಿಯೇಟ್ರು ಕೂಡ ನನಗೆ ರಿಟರ್ನ್ ಆಗುತ್ತೆ ಎಲ್ಲ ಕಡೆ. ಫಸ್ಟ್ ಎಲ್ಲ ಕಡೆ ಕಲೆಕ್ಷನ್ ಚೆನ್ನಾಗಿದ್ದಾಗ ಯಾವ ಥಿಯೇಟ್ರ್ ಸರ್, ಎಂಟು ತಿಂಗಳಿಂದ ಸಿನಿಮಾನೇ ಇರಲಿಲ್ಲ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಸಿನಿಮಾ ಸಿಕ್ಕಿದಾಗ ಯಾರು ಸಿನಿಮಾ ತೆಗಿಯಲ್ಲ. ಹಾಗಾಗಿ ಅದೊಂದು ಪ್ಲಸ್ ಪಾಯಿಂಟ್. ಆಮೇಲೆ ನಮ್ಮದೇ ಥಿಯೇಟ್ರುಗಳಿದೆ. ಆಮೇಲೆ ಮೇನ್ ಏನು ಅಂತಂದ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಥಿಯೇಟ್ರುಗಳಿದೆ ಮೇನಾಗಿ. ಹಾಗಾಗಿ ಎಲ್ಲರೂ ಸಪೋರ್ಟ್ ಚೆನ್ನಾಗಿದೆ ಈ ಸಿನಿಮಾಗೆ.